Welcome back to Prasanna Dhanush YouTube channel. ಏನಪ್ಪ ಬೆಳಗ್ಗೆ ಬೆಳಗ್ಗೆನೇ ಕಾರ್ ಪಾರ್ಕಿಂಗ್ ಹತ್ರ ನಿಂತ್ಕೊಂಡು ಏನು ಮಾಡ್ತಾಯಿದ್ದೀನಿ ಏನು ನೋಡ್ತಾ ಇದ್ದೀರಾ? ಸೊ ಗೈಸ್, ಆ್ಯಕ್ಚುಲಿ ಏನಾಯ್ತಪ್ಪ ಅಂತಂದರೆ ಮಾರ್ನಿಂಗ್ ಒಂದು ಆರು ಗಂಟೆ ಆಗೈತೆ, ಇವಾಗ ಒಂದು ಆರೂವರೆ ಅಂದ್ಕೊಳ್ಳಿ. ಸೊ ಸಡನ್ನಾಗಿ ಯಾರೋ ಬಂದು ನಮ್ಮ ಮನೆ ಬೆಲ್ ರಿಂಗ್ ಬೆಲ್ ರಿಂಗ್ ಮಾಡ್ತಾರೆ. ಸೊ ಬೆಲ್ ರಿಂಗ್ ಮಾಡಿಬಿಟ್ಟು ನಿಮ್ಮ ಗಾಡಿ ಎಲ್ಲ ಫುಲ್ಲು ನಾಯಿ ಎಲ್ಲ ಕಿತ್ತಾಕ್ಬಿಟ್ಟಿದೆ ಅಂತ ಯಾರೋ ಹೇಳ್ತಾರೆ. ಸಡನ್ನಾಗಿ ಓಡ್ ಬಂದು ನೋಡಿದ್ರೆ ಹೆಚ್ಚು ಕಮ್ಮಿ ಒಂದು ಗಾಡಿದಲ್ಲ, ಒಂದು ಮೂರು ನಾಲ್ಕು ಗಾಡಿದು ಕಿತ್ತಾಕ್ಬಿಟ್ಟಿದೆ ಸೀಟ್ ಕವರು ನಾಯಿ. ನಮ್ಮ ನಾಯಿ ಅಲ್ಲ, ಬೀದಿ ನಾಯಿ ಆ್ಯಕ್ಚುಲಿ. ಸೊ ಅದೇನಾಯಿತು ಅಂತ ತೋರಿಸ್ತೀನಿ ನಿಮಗೆ ಡೈರೆಕ್ಟಾಗಿ. ಸೊ ಇದು ನೋಡ್ತಾ ಇರ್ಬೋದು ಬೈಕು ರಾಯಲ್ ಎನ್ಫೀಲ್ಡ್ ಕಂಪ್ಲೀಟ್ ಹೊಗೆ ನೋಡಿ, ಇಲ್ಲೆಲ್ಲ ಫುಲ್ ಸೀಟೆಲ್ಲ ಕಿತ್ತಾಕಿ ಇಲ್ಲೆಲ್ಲ ಕಿ ಚಿಂದಿ ಚಿತ್ರಣ ಮಾಡಿ ಪಾಪ ನೋಡಿ. ಇದೊಂದೇ ಅದೊಂದೇ ಅಲ್ಲ, ಪ್ಲಸ್ ಇದೆಲ್ಲ ನೋಡಿ ನಾಯಿ ಪಾಪ ಅವ್ರು ಈ ಕಾರಲ್ಲಿ ಬಂದು ಇಚ್ಛೆ ಎಲ್ಲ ಹೋಗಿದೆ ಇಲ್ಲೆಲ್ಲ. ಇದು ತೋರಿಸು ನೋಡ್ಬೋದು, ಇದನ್ನು ಅಷ್ಟೇ ಫುಲ್ ಈ ಗಾಡಿದು ಅಷ್ಟೇ ನೋಡಿ. ಇದಂತೂ ಅದು ಹೆಂಗೆ ಕಿತ್ತಾಕ್ತು ಅಂತ ಗೊತ್ತಾಗ್ತಿಲ್ಲ ಫುಲ್ ಪಾಪ. ಇನ್ನೂ ಆ್ಯಕ್ಚುಲಿ ಚಿಕ್ಕ ನಾಯಿ ಮರಿ ಅದು, ಇನ್ನೂ ಒಂದು ಒನ್ ಇಯರು ಏನೋ ಒನ್ ಆ್ಯಂಡ್ ಹಾಫ್ ಇಯರ್ ಅಷ್ಟೇ ನೋಡಿ. ಫುಲ್ಲು ಚಿನ್ನಿ ಚಿತ್ರಾನ್ನ ಮಾಡಾಕ್ಬಿಟ್ಟಿದೆ. ಸೊ ಏನು ನಾಯಿ ಹೊಡಿಯೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅದು ಯಾವುದು ಕಲಾಕಾರ ಅಂತ ತೋರಿಸ್ತೀನಿ, ಆ ನಾಯಿ ಕಲಾವಿದ ಈ ರೇಂಜಿಗೆ ಮಾಡಿರೋದು ಅಂತ. ಸೊ ಈಗ ಅದನ್ನೆಲ್ಲ ಹೋಗಿ ರೆಡಿ ಮಾಡಿಸ್ಬೇಕು, ಎಷ್ಟಾಗುತ್ತೆ ಏನೋ ನಮಗೂ ಗೊತ್ತಿಲ್ಲ. ಸೊ ಈಗ ಆನ್ the way ಹೋಗ್ಬಿಟ್ಟು ಏನು ಎತ್ತಕತೆ ಅಂತ ನಿಮ್ಗೆ ವೀಡಿಯೋದಲ್ಲಿ ತೋರಿಸ್ತೀವಿ. ಸೊ ಯೂಶ್ವಲಿ ಏನಾಗುತ್ತೆ, ನಾವು ಆ ನಾಯಿ ಪಕ್ಕದ ಮನೆಯವ್ರದ್ದು ಆ್ಯಕ್ಚುಲಿ ನಾಯಿ ಅಂದರೆ ಸಾಕಿಲ್ಲ ಅವರು, ಬಟ್ ಆ ಮನೆ ರೋಡಲ್ಲಿ ಸುಮ್ಮನೆ ಓಡಾಡ್ತಿರುತ್ತಲ್ಲ, ಅನ್ನ ಎಲ್ಲ ಅವರೇ ಹಾಕ್ತಿರ್ತಾರೆ, ನಾವು ಹಾಕಿಲ್ಲ ಅಂದ್ರೂ ಅವ್ರು ಹಾಕ್ತಾ ಇರ್ತಾರೆ. ಸೊ ಅವ್ರನ್ನ ಹೋಗಿ ಕೇಳಿದ್ವಿ, ಅವರು ಇಲ್ಲ ಗೊತ್ತಾಗಿಲ್ಲ ಸರ್ ನಮಗೂ ಏನೋ ಆಗ್ಬಿಟ್ಟೈತೆ ಅಂತಂದರು. ಇನ್ನೇನು ಮಾಡೋಕ್ಕಾಗುತ್ತೆ, ಅವ್ರಿಗೆ ಹತ್ರ ಏನು ಮಾತಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಸೊ ಈಗ ಬಿಟ್ಟಿದ್ದೀವಿ ಹಂಗೇನೆ, ಈಗ ಹೋಗ್ಬಿಟ್ಟು ರೆಡಿ ಮಾಡ್ಸ್ಕೊಂಬರ್ಬೇಕು. ಸೊ ಅದು ಫುಲ್ಲು ಇದಾಗ್ಬಿಡೈತೆ, ಮೇ ಬಿ ಸೀಟ್ ಹೋಗುತ್ತೆ ಅಂತ ಅನ್ಕೊಂತೀನಿ. ಸೊ ಟೋಟಲಾಗಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಮನೆ ಈ ಪಾರ್ಕಿಂಗಲ್ಲೇ ಒಂದು ಹತ್ತರಿಂದ ಹದಿನೈದು ಗಾಡಿಗಳು ನಿಂತ್ಕೊಳ್ಳುತ್ತೆ. ಸೊ ಒಂದು ಮೂರು ಗಾಡಿಗಳು ಡ್ಯಾಮೇಜ್ ಮಾಡಿದೆ. ಈ ಗಾಡಿ ಏನು ಮಾಡಿಲ್ಲ ಪುಣ್ಯ, ಎನ್ ಎಸ್ದು ಅದೊಂದು ಮಾತ್ರ ಮಾಡಿದೆ. ಕಾರ್ಗೂ ಏನೂ ಡ್ಯಾಮೇಜ್ ಆಗಿಲ್ಲ.
ಒಳಗಡೆ ನೋಡಿದೆ ನಮ್ಮ
ಏನಪ್ಪ ಆಯಿತು?
ಏನಾಯ್ತಾ? ಅಯ್ಯೋ, ಮೂರು ಗಾಡಿನೂ ಕವರ್ ಕಿತ್ತಾಕಿ ನಾಯಿ ಫುಲ್ ಎಲ್ಲ ಡೆಮಾಲಿಷ್ ಥರ ಮಾಡಿಟ್ಟೈತೆ.
ಓ, ಯಾರ ಗಾಡಿಗಳ್ದು?
ಒಂದು ನಮ್ಮದು, ಇನ್ನು ಎರಡು ಮೇಲ್ಗಡೆ ಮನೆಯವ್ರದ್ದು.
ಹಾಂ. ಓ, ಯಾವ ಗಾಡಿ ಕಿತ್ತಾಕೈತೆ ನಮ್ಮದು?
ಐತಲ್ಲ ದೊಡ್ಡ ಗಾಡಿ, ರಾಯಲ್ ಎನ್ಫೀಲ್ಡ್ ಅದೇನೆ.
ಅಯ್ಯಯ್ಯೋ, ನಾಯಿಗೇನಪ್ಪ ಬಂದಿತ್ತು ಬೆಳ ಬೆಳಗ್ಗೆ ನಮ್ಮ ಗಾಡಿನೇ ಕಿತ್ತಾಕೈತಲ್ಲ.
ಬಂದಿತ್ತು ಅದಕ್ಕೆ ಒಂಥರ ರೋಗ, ದೊಡ್ಡ ರೋಗ ಬಂದಿತ್ತು ಅದಕ್ಕೆ.
ಅಯ್ಯೋ ರಾಮ, ಎಲ್ಲ ಗೇಟ್ಗಳನ್ನ ಹಾಕೊಳ್ಳೋದೇ ಇಲ್ಲ ಕಣಪ್ಪ, ಹಂಗೆ ಹಂಗೆ ಓಡಾಡ್ತಾರೆ.
ಎಲ್ಲ
ನಾನು ಎಷ್ಟೋ ಸಲ ಕೆಳಗಡೆ ಹೋಗೋಕೆ ಗೇಟ್ ಲಾಕ್ ಮಾಡ್ಕೊಂಡು ಬರ್ತೀನಿ ಹಂಗೂನುವೆ. ಎಲ್ಲರ ಗಾಡಿನೂ ಹೋಯ್ತಾ?
ನಾನು ಅದನ್ನೇ ಎಷ್ಟೋ ಸತಿ ಹೇಳಿ ಸಿಕ್ಕವ್ರಿಗೆ, ಕೆಳಗಡೆ ಮನೆಯವ್ರಿಗೆಲ್ಲ ಹೇಳಿದೆ, ಯಾರಾದರೂ ರಿಲೇಟಿವ್ಸ್ ಬಂದಾಗ ಸ್ವಲ್ಪ ಹೇಳಿ ಅವ್ರಿಗೆ ಕ್ಲೋಸ್ ಮಾಡಲಿಕ್ಕೆ ಅಂತ.
ಹಾಂ. ಹ್ಞೂ ಹ್ಞೂ
ಅವರು ಸರ್ ನಾವಲ್ಲ ಸರ್, ನಮ್ಮವ್ರು ಯಾರು ಹಂಗೆ ಮಾಡಲ್ಲ ಹಂಗೆ ಹಿಂಗೆ ಅಂತಂದರು.
ಹ್ಞೂ ಅಲ್ಲ, ಯಾರಿಗೆ ಅಂತಲೇ ಹೇಳೋಕ್ಕಾಗುತ್ತೆ?
ಈಗ ನೋಡು, ನಮ್ದೊಂದು ಗಾಡಿ, ನಮ್ದೊಂದು ಗಾಡಿ, ಮೇಲ್ಗಡೆಯವ್ರು ಎರಡು ಗಾಡಿ, ಮೂರು ಗಾಡಿ ಟೋಟಲಾಗಿ.
ಹ್ಞೂ. ಅಯ್ಯೋ, ಅನ್ಯಾಯ ಹೋಯ್ತಪ್ಪ.
ಫುಲ್ಲು ನನ್ನ ಗಾಡಿ ಅಂತೂ ಫುಲ್ ಕಿತ್ತೆ ಹಾಕ್ಬಿಟ್ಟೈತೆ.
ಅಯ್ಯಯ್ಯೋ, ಎಷ್ಟಾಗುತ್ತಪ್ಪ ಅದಕ್ಕೆ ಕವರೆಲ್ಲ ಹಾಕ್ಸೋಕೆ ಇವಾಗ?
ಬೇಕು ಒಂದು ಆನ್ಲೈನಲ್ಲಿ ಚೆಕ್ ಮಾಡಿದೆ, ನಾಲ್ಕೂವರೆ ಸಾವಿರ ನಾಲ್ಕು ಮುಕ್ಕಾಲು ಸಾವಿರ ತೋರಿಸ್ತೈತೆ. ಅದು ಬೇರೆ ಗೈಸ್.
ನಾಲ್ಕೂವರೆ ಸಾವಿರನಾ?
ಇನ್ನೊಂದು ಏನು ಗೊತ್ತಾ ಗೈಸ್, ರಾಯಲ್ ಎನ್ಫೀಲ್ಡ್ ಗಾಡಿಗಳು ತೊಗೊಳೋದು ದೊಡ್ಡದಲ್ಲ, ತೊಗೊಂಡ್ಮೇಲೆ ಅದನ್ನು ಮೇಂಟೈನ್ ಮಾಡೋದೈತಲ್ಲ ತುಂಬಾ ಕಷ್ಟ. ನೋಡಿ ಈಗ ಅದು ಒಂದೇ ಒಂದು ಮುಂದ್ಗಡೆ ಫ್ರಂಟ್ ಸೀಟ್ ಕವರ್ಗೆನೇ ನಾಲ್ಕೂವರೆ ಸಾವಿರ ನಾಲ್ಕು ಮುಕ್ಕಾಲು ಸಾವಿರ ಇದು ಮಾಡಿ ತೋರಿಸ್ತಾ ಇದೆ. ಇನ್ನು ಶೋರೂಮಲ್ಲಿ ತೊಗೊಂಡೋಗಿ ಅವ್ರಿಗೆ ಕೊಟ್ಟರೆ ಅವ್ರಿನ್ನ ಎಷ್ಟು ಹೇಳ್ತಾರೋ ಗೊತ್ತಿಲ್ಲ. ನಾನು ಅದಕ್ಕೆ ನೋಡ್ತಾ ಇದ್ದೀನಿ ಎಲ್ಲಿ ಮಾಡಿಸ್ಲಿ, ಶೋರೂಮ್ ಬಿಡ್ಲಾ ಇಲ್ಲ ಲೋಕಲಲ್ಲಿ ಎಲ್ಲಾರು ಮಾಡಿಸ್ಲಾ ಅಂತ ನೋಡೋಣ. ನನ್ನ ತಮ್ಮ ಏನು ಡಿಸೈಡ್ ಮಾಡ್ತಾನೆ ಅವನು ನಾನು ಥಿಂಕ್ ಮಾಡಿಕೊಂಡು ಆಮೇಲೆ ನೋಡೋಣ ಎಲ್ಲಿ ರೆಡಿ ಮಾಡಿಸೋದು ಏನು ಕತೆ ಅಂತ. ಯಾವ ನಾಯಿ ಗೊತ್ತಾ ಕಚ್ಚಿರೋದು?
ಹಾಂ, ಗೊತ್ತಿಲ್ಲಪ್ಪ ನನಗೆ.
ಇಲ್ಲಿ ಪಕ್ಕದ ಮನೇಲಿ ಒಂದು ಇದೆಯಲ್ಲ ವೈಟು,
ನಾಲ್ಕೂವರೆ ಸಾವಿರ ಅದೇ ಒದ್ದು ವಸೂಲಿ ಮಾಡ್ಕೊಬ ನೋಡೋಣ.
ಅದೇನೆ ಹೋಗ್ಬಿಟ್ಟು ಏನಾರು.
ಅನ್ಯಾಯವಾಗಿ ಎಲ್ಲ ಸಂಪಾದನೆ ಮಾಡಿದೆ ನಾಲ್ಕು ಸಾವಿರನಾದ್ರು ನಾಲ್ಕೂವರೆ ಸಾವಿರ ಬೆಳ ಬೆಳಗ್ಗೆನೇ ಲಾಸು ನೋಡಿ ಹೆಂಗಾಗೈತೆ ಅಂತ.
ನಂದು ನಾಲ್ಕೂವರೆ ಸಾವಿರ ಬಿಡ್ರು ಅಲ್ಲಿ ಈ ಮೇಲ್ಗಡೆ ಮನೆ ಅವ್ರದ್ದು ಎರಡು ಗಾಡಿ ನೋಡಿ.
ಪಾಪ ಎರಡು ಗಾಡಿ ಯಾರ್ದಾದ್ರೆ ಏನಂತೆ, ಕಾಸು ಕಾಸೇ ಅಲ್ವಾ? ಈ ಥರ ಮಾಡಿದ್ರೆ ಹೆಂಗೆ ಮಾಡೋದು ಹೇಳ್ರಿ ಮತ್ತೆ.
ಇಲ್ಲ ಆ್ಯಕ್ಚುಲಿ ನಮಗೂ ನಾಯಿ ಕಂಡ್ರೆ ಇಷ್ಟನೇ, ಈ ಥರ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ. ಸುಮ್ಮನೆ ಬೀದಿ ನಾಯಿಗಳಿಗೆಲ್ಲ ಇದು ಮಾಡಿಕೊಂಡು.
ಆಮೇಲೆ ಇನ್ನೊಂದು ವಿಷಯ ಗೊತ್ತು, ಈಗ ಒಂದು ವಾರದಲ್ಲಿ ಯಾವುದೋ ಹೊಸ ಗಾಡಿನ ಹಂಗೆ ಎಲ್ಲ ಸೀಟೆಲ್ಲ ಫುಲ್ ಇದು ಎಲ್ಲ ಕಚ್ಚಿ ಬಿಸಾಕ್ಬಿಟ್ಟಿತ್ತು. ಪಾಪ ಅವರು ಎಷ್ಟು ಇದು ಮಾಡ್ಕೊಂಡ್ರು. ಅದು ಮೇಲ್ಗಡೆ ಮನೆಯವ್ರಿಗೆ ಯಾರೋ ಬಂದಿರೋ ರಿಲೇಟಿವ್ದು ಗಾಡಿ ಅದು. ಅವರು ಪಾಪ ತುಂಬ ಬೇಜಾರು ಮಾಡ್ಕೊಂಡು ಹೋದ್ರು. ಆ ನಾಯಿ ಯಾವಾಗಲೂ ಹಂಗೆ ಮಾಡುತ್ತೆ, ನಮ್ಮ ಗಾಡಿನ ನೋಡಿ ಇವತ್ತು ಹಿಂಗೆಲ್ಲ ಮಾಡ್ಬಿಟ್ಟೈತೆ.
ಏನು ಮಾಡೋದು ಗಾಯ್ಸ್, ಹಿಂಗೆ ಬೆಳ್ ಬೆಳಗ್ಗೆ ಒಂಥರ ಶಾಕಿಂಗು. ಸುಮ್ಮನೆ ನೋಡಿ, ಒಂದೇನೋ ಒಂದು ತಿಂದ್ಬಿಟ್ಟು ಖರ್ಚಾಯಿತು ಅಂತಂದರೆ ಓಕೆ ಬಿಡಪ್ಪ, ಅಲ್ಲ ತಿಂದ್ವಿ, ಇಲ್ಲ ಏನೋ ಒಂದು ಬಟ್ಟೆ ತೊಗೊಂಡ್ವಿ, ಏನೋ ಒಂದು ತೊಗೊಂಡ್ವಿ ಅಂದರೆ ಓಕೆ ಬಿಡಪ್ಪ, ಸ್ಯಾಟಿಸ್ಫೈ ಅನಿಸುತ್ತೆ. ಈ ಥರ ಅನ್ನೆಸೆಸರಿ ಈ ಥರ ಆದಾಗ ಖರ್ಚುಗಳು ಬಂದಾಗ ಬೆಳ್ ಅದು ಬೆಳ್ ಬೆಳಗ್ಗೆ ಎದ್ದಿದ ತಕ್ಷಣ ಯಾರೋ ಬಂದು ಬೆಲ್ ಮಾಡಿದ್ರು, ನಾನು ನನ್ನ ತಮ್ಮ ಹೋಗಿದ್ವಿ ಕೆಳಗಡೆ ನೋಡಿದ್ವಿ, ನೀವು ನೋಡಿದ್ದೀರಾ ಅಂತ ಅನ್ಕೊಂತೀನಿ ವಿಡಿಯೋದಲ್ಲಿ. ಫುಲ್ ಎಲ್ಲ ಕಿತ್ತಾಕ್ಬಿಟ್ಟಿದೆ. ಪುಣ್ಯ ನಮ್ಮದು ಕಾರ್ಗಳದ್ದು ಟೈರ್ಗಳು ಮತ್ತು ಸ್ಕಾ ಡೋರ್ಗಳು ಸ್ಕ್ರ್ಯಾಚ್ ಮಾಡ್ತವೆ ಒಂದೊಂದು, ಅದನ್ನು ಮಾಡಿಲ್ಲ, ಅದಕ್ಕೆ ಗ್ರೇಟ್ ಅನ್ಕೋಬೇಕು ನಾವು ನಾಯಿಗೆ.
ನನಗಂತೂ ಸಖತ್ ಬೇಜಾರಾಗ್ತಿದೆ ಬೆಳ ಬೆಳಗ್ಗೆನೇ ಇಂಥ ನ್ಯೂಸ್ ಕೇಳಿದಾಗ. ನನಗೆ ಹೆಂಗೆ ಅನಿಸ್ತೈತೆ ಅಂದರೆ, ಅಯ್ಯೋ ಹೋಯ್ತಲ್ಲಪ್ಪ ನಾಲ್ಕೂವರೆ ಸಾವಿರ ರೂಪಾಯಿ ಅಂತ ಅನ್ನಿಸ್ತೈತೆ. ಏನು ಮಾಡೋದು, ನಾಯಿಗೇನು ಬುದ್ಧಿ ಕಲ್ಸೋಕ್ಕಾಗಲ್ವಲ್ಲ.
ಆ್ಯಂಡ್ ನೀವು ಸೊ ಗೈಸ್, ನಿಮ್ಮನೆ ಹತ್ರ ಏನಾದ್ರು ಈ ಥರ ಸಿಚುವೇಶನ್ಸ್ ಆಗಿದೆಯಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನು ಮಾಡೋಕ್ಕಾಗಲ್ಲ, ಈ ಥರ ಪರಿಸ್ಥಿತಿಗಳು ಬಂದಾಗ ಅಡ್ಜಸ್ಟ್ ಮಾಡಿಕೊಂಡು ಮೂವ್ ಆನ್ ಆಗಬೇಕು. ಗೈಸ್, ನಮ್ಮ ಚರಿನ ಕೇಳೋಣ ಬರಲಿ. ಈಗ ಅಲ್ಲಿ ನಮ್ಮನ್ನ ಇದ್ರ ಬಾರೆಯಲ್ಲಿ ಕೋತಿ ಹಂಗೆ ಆಡ್ತೇಳು, ನಾಯಿನ ಇಲ್ಲ ಕೋತಿನ ಗೊತ್ತಿಲ್ಲ ಗೈಸ್. ನೋಡಿ ಬಾರೆ, ಬಾಯ್ ಬಾಯ್ ಬಾಯ್.
ನಿಮ್ಮ ಜಾತಿಯವ್ರು ಯಾರೂ ಸರಿ ಇಲ್ಲಮ್ಮ.
ಈಗ ಈಗ ನಿಮ್ಮ ಜಾತಿಯಲ್ಲೊಬ್ಳು ನಾ ಗಂಡ ಏನೋ ಗೊತ್ತಿಲ್ಲ ಚರಿ, ಅದು ಬೆಳ್ಳಿ ಏನೋ ವೈಟಿಗಿತ್ತು, ನಿಮ್ಮ ಥರನೇ ಇತ್ತದು. ಸೊ ಅದು ನಾಯಿ ಕಚ್ಚಾಕ್ಬಿಟ್ಟಿದೆ ನಮ್ಮದು ಸೀಟೆಲ್ಲ. ಏನು ಮಾಡೋದು ಇವಾಗ? ಹಾಂ,
ನೀನೇ ವಸೂಲಿ ಮಾಡ್ಕೊ ಬರೋಗಮ್ಮ ನಾಲ್ಕೂವರೆ ಸಾವಿರನ ಅದ್ರ ತಾವು.
ಹೋಗಿ ನಾಲ್ಕೂವರೆ ಸಾವಿರ ಇಸ್ಕೊಬತ್ತೀಯಾ? ನಾಲ್ಕೂವರೆ ಸಾವಿರ ಪ್ಲಸ್ ಮೇಲ್ಗಡೆ ಅವ್ರದ್ದು ಎರಡು ಗಾಡಿ ಒಂದೊಂದು ಸಾವಿರ ಅನ್ಕೋ, ಅದಕ್ಕೆ ಒಂದು ಆರು ಸಾವಿರ ರೂಪಾಯಿ ಇಸ್ಕೊಬತ್ತೀಯಾ?
ಹ್ಞೂ
ಓ ಹೇಳು, ಮಾತಾಡೋ ಬಹು ಅಂತೀಯಾ? ಈಗ ಮಾತಾಡೋ. ಗೈಸ್, ನಾನು ಕೇಳ್ತಾ ಇರೋದು ಕರೆಕ್ಟ್ ಅಲ್ಲ ಗೈಸ್, ಇವಳು ಇವಳೇ ತಂದ್ಕೊಡ್ಬೇಕು ಈಗ ನಾನು ದುಡ್ಡನ್ನ. ತಂದ್ಕೊಡ್ತೀಯಮ್ಮ? ಹಾಂ, ತಂದ್ಕೊಡ್ತೀಯ ಇಲ್ಲ ಹೇಳು? ಏನು ಮಾಡ್ತೀಯಾ? ಎಲ್ಲಿ ಹೋಗ್ತಾ ಮತ್ತೆ ದುಡ್ಡು ನಾವು ಕೇಳ್ಕೊಂಬೋಗು, ಆ ನಾಯಿ ಹತ್ರ ಹೋಗ್ಬಿಟ್ಟು ಕೇಳ್ಕೊಂಡು ಇಸ್ಕೊಂಬೋಗು. ಇಸ್ಕೊಬತ್ತೀಯಾ?
ನೋಡಿ ಇಲ್ಲಿ ಗೈಸ್, ಮಳ್ಳಿ ಮಳ್ಳಿ ನೋಡ್ದಂಗೆ ನೋಡ್ತಾಳೆ.
ಮಾತಾಡು.
ಮಿಕ್ಕಿ ಟೈಮಲ್ಲೆಲ್ಲ ಆರ್ಕೊಂಬತ್ತಾಳೆ.
ಸಾರಿ ಕೇಳ್ಬಿಡು ಅಣ್ಣಂಗೆ, ಅಣ್ಣ ನಮ್ಮ ಜಾತಿಯವರಿಂದ ನಮ್ಮ ಕಡೆಯಿಂದ ಸಾರಿ ಅಂತ.
ಆರ್ಕೊಂಡು ಅಲ್ಲೋಡ್ರಿ ಅಲ್ಲೋಡ್ರಿ ನೋಡಿ ಗೈಸ್, ಎಲ್ಲ ನೋಡ್ರಿ ಗೈಸ್, ನೋಡ್ರಿ ನೋಡ್ರಿ ಎಷ್ಟು ಇದಾಗಿ ತೋರಿಸ್ತಾಳೆ ಅಂತ.
ಸಾರಿ ಕೇಳು. ಹ್ಮ್.
ನಮ್ಮ ಫ್ಯಾಮಿಲಿಯವ್ರಿಗೆ ಬೈತೀನೋ ಎಷ್ಟೋ ಕೊಬ್ಬು ಅಂತ.
ಯಪ್ಪ, ಇವಳು ನಾಯಿನಾ ಇಲ್ಲ ಏನು ಬುಲ್ಡಾಗಡ್ದಂಗೆ ಆಡ್ತಾಳೆ ಗೈಸ್.
ಸಿಂಗಿಣಿ.
ನಿನ್ನೇನು ನಿನ್ನ ನಾಯಿ ಕುರಿ ಕೌಮಾನ ನೀನು, ನಿನ್ನ ಯಾರೋ ನಾಯಿ ಅಂತಾರ. ಮುದ್ದು ಮಾಡೋದು ಜಾಸ್ತಿ ಆಯ್ತು, ತಂಗಿ ತಂಗಿ ಅನ್ಕೊಂಡು ಮುದ್ದು ಮಾಡಿದ್ರೆ ಗೈಸ್ ನೋಡಿ ಹಿಂಗೆ ಮಾಡ್ತಾಳೆ, ನನಗೆ ಕಚ್ಚುತ್ತಾಳೆ.
ಸಾರಿ ಕೇಳು ಅಣ್ಣ, ಸಾರಿ.
ಈಗ ನನ್ನ ಗಾಡಿ ಹಿಂಗಾಗೈತೆ, ನಾನು ಏನು ಮಾಡ್ಬೇಕು ಹೇಳು? ಅಲ್ಲಿ ನಾಲ್ಕೂವರೆ ಸಾವಿರ ದುಡಿಯೋದಕ್ಕೆ ಎಷ್ಟು ಕಷ್ಟ ಹೇಳು.
ಅವನು ಯಾವುದೋ ಮಿಮಿ ಮಾಡೋನಲ್ಲ, ನಾನು ಸ್ವಾಭಿಮಾನಿ
ಹಾಂ,
ಆ ಡೈಲಾಗು, ನಾನು ಸ್ವಾಭಿಮಾನಿ, ನಾವು ದುಡ್ದೇ ಇರ್ಬೋದು ಆದರೆ ನಾನು ಭಾಳ ಸ್ವಾಭಿಮಾನಿ.
ಅದಕ್ಕೆ ನಾನು ಸಾರಿ ಕೇಳಲ್ಲ.
ಸರಿ ಹೇಳು ಡೈಲಾಗ್ ನೀನು, ನಾನು ಬಾಡಿ ಸ್ವಾಭಿಮಾನಿ, ದುಡಿದೇ ಇದ್ರೂ ನಾನು ನನ್ನ ಇರ್ತೀನಿ ನಾನು.
ಈ ನನ್ನ ಮಕ್ಕಳು ಇಬ್ರು ಸೇರ್ಕೊಂಡು ನಮ್ಗೆ ಒಂದೊಂದೆಲ್ಲ ಸ್ವಾಮಿ ಬಟ್ಟೆ ಹೊಸದು ಅಂತ ಅನ್ಕೋತಾ ಇರ್ತಾಳೆ. ಅನ್ಕೋತೀನ ಬಟ್ ಮನ್ಸಲ್ಲಿ. ಹಾಂ,
ಸರಿ ಏನು ಸರಿ ಸರಿ ಯಾರಪ್ಪ ಕಿತ್ತಾಕಿದ್ದು?
ಚೆನ್ನಾಗಿ ಬೈಕಂತಾಳೆ ಒಟ್ಟಿನಲ್ಲಿ.
ಹೋಗು ನೀನು ಕಚ್ಚೋಗು, ನೀನು ಹೋಗಿ ಹೋಗಿ ಸಾಕಿದೀವಲ್ಲ ನಾವು, ಇದು ಬ ನಿನ್ನ ಬದಲು ರ್ಯಾಟ್ ವೀಲರೋ ಪಿಟ್ಬುಲ್ಲ ಸಾಕಿರೋ ಹೋಗಿ ಕಚ್ಚಿರೋದು.
ಆಮೇಲೆ ಇವ್ರು ಹ್ಮ್
ಇವಳು ಹೇ ಅಂತ ಎದ್ರಕೊಂಡು ಬಿಡ್ತಾಳೆ ನೋಡ್ರಿ.
ಅವಳು ಎಷ್ಟು ಸ್ವಾಭಿಮಾನಿ ಅಂತ ಹೇಳ್ಕೊಂಡು ಸಾಧ್ಯ ಒಟ್ನಲ್ಲಿ. ಇವರಿಬ್ರು ಮಕ್ಳಿಗೆ ಊಟ ಹಾಕಿದ್ರೆ ಫಸ್ಟ್ ನನ್ಗೆ ಹಾಕಿಲ್ಲ ಅಂತ ಓಡೋಗ್ಬಿಟ್ಟು ಆ ಬೀನ್ ಬ್ಯಾಗ್ ಮೇಲೆ ಮಿನ್ಸ್ ಮುನ್ಸ್ಕೊಂಡ್ ಕೂತ್ಕೋತಾಳೆ.
ಅವ್ ಬೈಲೆ ಬೈಲೆ.
ಸೊ ಗೈಸ್ ಹೊರಟಿದೀವಿ ಇವಾಗ, ಆನ್ the way ಇದೀವಿ. ಬಟ್ ಇಲ್ಲಿ ನಮಗೆ ತುಂಬಾ ಒಂದ್ ಎರಡು ಮೂರು ಕಡೆ ಹೋಗೋ ಶೋರೂಮ್ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಶೋರೂಮ್ ಬೇಡ, ಸುಮ್ಮನೆ ಎಕ್ಸ್ಪೆನ್ಸಸ್ ಇನ್ ಕೇಸ್, ಯಾಕಂದ್ರೆ ನಾಯಿ ಮತ್ತೆ ಬಂದು ಕಿತ್ತಾಕ್ಬಿಡುತ್ತೆ ಅಂತ ನಾರ್ಮಲ್ ಇರುತ್ತೆ ಗೊತ್ತಾ ಅಂಗಡಿ, ಅಲ್ಲಿ ಹುಡುಕ್ತಾ ಇದೀವಿ. ಬಟ್ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಆನ್ the way ಓಡ್ತಾ ಇದೀವಿ ಹಿಂಗೇನೆ ಇವಾಗ. ಎರಡು ಕವರ್ ಇದು ಕಿತ್ತಾಕ್ಬಿಡುತ್ತೆ.
ಹಾಂ, ಏನು ಏನು ಜಾಸ್ತಿ ಗಾಡಿ ಓಡ್ತಾರೆ ಕರೆಕ್ಟಾಗಿ
ಖಾಲಿ ಆಗ್ಬೇಕು, ಸ್ವಲ್ಪ ಸ್ಲೋ ಮೂವಿಂಗ್. ಬೇಕಾದ್ರೆ ನಾಳೆ ಕೊಡ್ಬೋದು, ಇದು ಯಾವ್ದಾದ್ರು ನೋಡ್ತೀನಿ.
ಟ್ರೈ ಮಾಡಿ.
ಕವರ್ ಆಗುತ್ತಲ್ಲ ಸರ್ ಅದು ಇವಾಗ?
ನಾನು ನೋಡಿಲ್ಲ, ಪ್ಲಾಸ್ಟಿಕ್ ಹಾಕಿಲ್ಲ.
ಸೀಟ್ ಸ್ವಲ್ಪ ದೊಡ್ಡ ಬರುತ್ತೆ.
ಗಾಯ್ಸ್, ಇದು ಎಂಟುನೂರ ಐವತ್ತು ರೂಪಾಯಿ ಅಂತೆ. ಇನ್ನೊಂದು ಇದಕ್ಕಿಂತ ಲೋ ಕ್ವಾಲಿಟಿದು ಒಂದು ಅಲ್ಲೊಂದಿದೆ, ಏಳ್ನೂರ ಐವತ್ತು ಅಂತೆ. ಅದಕ್ಕೆ ಸೊ ನಾನು ಇದನ್ನೇ ಪ್ರಿಫರ್ ಮಾಡಿಕೊಂಡು ಇದನ್ನೇ ಹಾಕ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಏನಂತಂದರೆ ಲೈಕ್ ಫೋಮಿಂಗ್ ಎಲ್ಲ ಇದೆ ಬ್ಯಾಕ್ ಸೈಡ್, ಸಪೋರ್ಟಿಂಗು ಕುಷನಿಂಗ್ ಚೆನ್ನಾಗಿರುತ್ತೆ, ಅದಕ್ಕೆ ಇದನ್ನೇ ಹಾಕ್ಸ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ ನೋಡಿ, ಹಳೆ ಫೋಮ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಸೊ ಆ ಫೋಮ್ ಕಟ್ ಮಾಡಿ ಸ್ವಲ್ಪ ಪೇಸ್ಟ್ ಮಾಡಿಸಿ ಆಮೇಲೆ ಇದಕ್ಕೆ ಏನು ಹಾಕುವ ಮೇಲೆ ಹಾಕ್ಸೋಣ ಅಂತ ಅನ್ಕೊಂಡಿದ್ದೀವಿ. ನೋಡೋಣ ಬನ್ನಿ ಏನು ಮಾಡ್ತಾರೆ ಕೊನೆಗೆ. ಫೈನಲಿ ರೀವರ್ಕ್ ಆಯಿತು, ಚೆನ್ನಾಗಿ ಮಾಡಿದ್ದಾರೆ ವರ್ಕ್ ಮಾತ್ರ. ಮೇಲ್ಗಡೆ ಕವರ್ ಹಾಕ್ಬಿಟ್ರೆ ಮುಗ್ದೋಯ್ತು. ಇನ್ ಕೇಸ್ ನಿಮ್ಗೆ ಏನಾದರೂ ಈ ಥರ ಗಾಡಿಗಳು ಈ ಥರ ಕಿತ್ತೋಗಿತ್ತು, ಇಲ್ಲ ನಾಯಿ ಏನಾದರೂ ಕದ್ದಿ ಏನಾದ್ರು ಕಿತ್ತಾಕಿದ್ರೆ, ಸೊ ನೀವು ಈ ಕಡೆ ಮಾಗಡಿ ರೋಡು, ಅಂದ್ರಳ್ಳಿ ಮೇನ್ ರೋಡಲ್ಲಿ ಎಲ್ಲ ಇದ್ರೆ, ಸೊ ಇದು ಅಂಗಡಿ ಬಂದು ವಿನಾಯಕ ಸೀಟ್ ಕವರ್ಸ್ ಅಂತ ಮೇಲ್ಗಡೆ ಮೊಬೈಲ್ ನಂಬರ್ ಕೂಡ ಇದೆ. ಸೊ ನೀವು ಬಂದು ಆರಾಮಾಗಿ ಮಾಡಿಸ್ಕೋಬೋದು. ಚೆನ್ನಾಗಿ ಮಾಡ್ತಿದ್ದಾರೆ ವರ್ಕ್ ಇದು. ಮಾಗಡಿ ರೋಡು, ಅಂದ್ರಳ್ಳಿ ಮೇನ್ ರೋಡಲ್ಲಿ ಬರುತ್ತೆ ಇದು ಅಂಗಡಿ. ಮೊಬೈಲ್ ನಂಬರ್ ಅಡ್ರೆಸ್ ತೋರಿಸ್ತಾ ಇದೆ, ಫುಲ್ ಝೂಮ್ ಮಾಡ್ತಾರೆ.
ಇಲ್ಲ, ಇದು ಆಯ್ತಾ ಇಲ್ಲ?
ಹಾಕ್ತೇನೆ ಹಾಕ್ತೇನೆ.
ಅಲ್ಲ, ಫಸ್ಟ್ ವಾಷರ್ ಹಾಕ್ಬಿಟ್ಟು ಆಮೇಲೆ ಹಾಕ್ಬಿಟ್ಟು ಹೆಂಗೆ?
ಹಾ.
ಇದರಿಂದ ಹಾಕ್ಬೇಕು, ಅದು ತೆಗ್ ಕಂಬಿ ತೆಗ್ದ್ಬಿಟ್ಟು ಹಾಕ್ಬೇಕು ನೀನು.
ಒಳಗಡೆ ಇದೆ.
ಹಾ, ಅಲ್ಲಿ ಒಳಗಡೆ ಹಾಕ್ಬೇಕು.
ಶೇಪ್ ಬರ್ಬೇಕು.
ಸೊ ಗೈಸ್, ಮನೆಗೆ ಬಂದ್ವಿ ಫೈನಲಿ. ಸೊ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಬಟ್ ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಸೊ ಈ ಥರ ನೋಡಿ ಸಣ್ಣ ಪುಟ್ಟ ತಪ್ಪುಗಳಿಗೆ ಯಾರೋ ತಲೆ ಕೊಡಬೇಕು ಅನ್ನಂಗೆ ನಾಯಿ ಮಾಡಿ ತಪ್ಪಿಗೆ ನಾವು ತಲೆ ಕೊಟ್ಟಿದ್ವಿ. ಇವಾಗ ನಾವು ಅಂದ್ಕೊಂಡು ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೊಸದು ಹಾಕ್ಸಿದ್ರು ಶೋರೂಮ್ಗೆ ಹೋಗಿದ್ರೆ ಅಷ್ಟೇ ಆಗಿರೋದು. ಬಟ್ ಪಾಪ ಇವರು ತುಂಬ ಒಳ್ಳೆಯವರು. ಸೊ ಎಂಟುನೂರೈವತ್ತು ರೂಪಾಯಿ ಮಾಡಿದ್ರು. ಬಟ್ ಆಮೇಲೆ ನಮಗೋಸ್ಕರ ನಾವು ವಿಡಿಯೋ ಎಲ್ಲ ಮಾಡೋದು ನೋಡ್ಬಿಟ್ಟು ಒಂದು ಸ್ವಲ್ಪ ಕೆಲ ಕೇಳಿದ್ರು, ಏನು ಎತ್ತ ಕತೆ ಅಂತೆಲ್ಲ ವಿಚಾರಿಸಿದ್ರು. ಸೊ ನಮಗೋಸ್ಕರ ಸೆವೆನ್ ಹಂಡ್ರೆಡ್ ಮಾಡಿಕೊಟ್ರು. ಸೊ ನೀವು ಯಾರು ಈ ಕಡೆ ಆಂಧ್ರಳ್ಳಿ ಮೇನ್ ರೋಡ್ ಕಡೆ ಏನಾದ್ರು ಇತ್ತು ಅಂತಂದರೆ ದಯವಿಟ್ಟು ಆ ಅಂಗಡಿಗೆ ವಿಸಿಟ್ ಮಾಡಿ. ಸೊ ನಿಮ್ಮಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಅವ್ರು ಕಮ್ಮಿ ಕೂಡ ಮಾಡ್ಕೊಡ್ತಾರೆ ಪಾಪ. ನೋಡಿದ್ರಿ ಎಷ್ಟು ಪ್ರೊಸೆಸ್ ಆಯಿತು ಅಂತ.
ಹೇಳಕ್ಕ ಇಲ್ಲ, ಆ್ಯಕ್ಚುಲಿ ಏನಂತಂದರೆ ಚೆನ್ನಾಗಿ ವರ್ಕ್ ಮಾಡಿದ್ರು. ಸೊ ನೀವು ಕೂಡ ಮಾಡಿಸ್ಕೋಬೋದು.
ಒಂಥರ ಈಗ ಡಾಕ್ಟರ್ ಶಾಪ್ಗೆ ಹೋದಾಗ ಫಸ್ಟ್ ಏಡ್ ಮಾಡಿ ಕಳಿಸ್ತಾರೆ ಗೊತ್ತಾ, ಬ್ಯಾಂಡೇಡ್ ಗಿಂಡೇಡ್ ಎಲ್ಲ ಹಾಕ್ಬಿಟ್ಟು ಕಾಲು ಮುರಿದವರು ಕೈ ಮುರಿದವ್ರಿಗೆ ಅದೇ ರೀತಿನೇ ಮಾಡಿದ್ರು ಪಾಪ ಅವರು ಕಷ್ಟಪಟ್ಟು.
ಎಸ್,
ಸೊ ಗೈಸ್, ಇಲ್ಲಿಗೆ ನಮ್ಮ vlog ನ ಎಂಡ್ ಮಾಡೋ ಸಮಯ ಬಂತು. ಸೊ ನೆಕ್ಸ್ಟ್ vlog ವೆಯ್ಟ್ ಮಾಡ್ತಾರೆ. Until then.
Bye.